ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರುವಂತಹ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಅಂದರೆ ಪೇಪರ್ ಒನ್ನ ಪ್ರಶ್ನೆ ಪತ್ರಿಕೆಯನ್ನು ನಾವಿಂದು ನೋಡ್ತಾ ಇದ್ದೇವೆ. ಸೊ ಮೊದಲಿಗೆ ಮೊದಲನೇ ಪ್ರಶ್ನೆಯನ್ನು ಯಾವುದಪ್ಪ ಅಂದರೆ ಪರಿಸರ ಅಧ್ಯಯನದ ಭಾಗವನ್ನು ನೋಡ್ತಾ ಇದ್ದೇವೆ. ಐದನೇ ತರಗತಿಯ ವಿದ್ಯಾರ್ಥಿಯು ಕುಟುಂಬಕ್ಕೆ ಸಂಬಂಧಿಸಿದ ಯೋಜನೆಯನ್ನು ಮಾಡುತ್ತಿದ್ದಾನೆ. ಆತ ಈ ಕೆಳಗಿನ ಚಿಹ್ನೆಯನ್ನು ಬಳಸಿದ್ದಾನೆ. ಈ ಚಿಹ್ನೆ ಪ್ರತಿನಿಧಿಸುವ ಸಂಬಂಧ ಯಾವುದು ಅಂತ ಕೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಚಿಹ್ನೆಯನ್ನು ಪ್ರತಿನಿಧಿಸುವಂಥ ಸಂಬಂಧ ಯಾವುದಪ್ಪ ಅಂದರೆ ತಂದೆ ಮತ್ತು ಮಗಳ ಸಂಬಂಧವನ್ನು ಸೂಚಿಸ್ತಾ ಇದೆ. ತಂದೆ ಮತ್ತು ಮಗಳ ಸಂಬಂಧವನ್ನು ಸೂಚಿಸ್ತಾ ಇದೆ. ಭಾರತದ ಅತಿ ವಿಸ್ತಾರವಾದ ಉಪ್ಪು ನೀರಿನ ಸರೋವರ ಯಾವುದು ಅಂದರೆ ಸಾಂಬಾರ್ ಸರೋವರ. ಎಸ್, ಅದೇ ರೀತಿಯಾಗಿ ನಮ್ಮ ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹ ಯಾವುದು ಅಂದರೆ ಶುಕ್ರ ಗ್ರಹ. ಆವೇಶಪೂರಿತ ವಸ್ತುವು ಪ್ರಯೋಗಿಸುವ ಬಲ, ಆವೇಶಪೂರಿತ ವಸ್ತುವು ಪ್ರಯೋಗಿಸುವಂತಹ ಬಲ ಯಾವುದ್ರಿ ಅಂದ್ರೆ ಸ್ಥಾಯಿ ವಿದ್ಯುತ್ ಬಲ. ಅಂದರೆ ಶೇಖರಣೆ ಆಗಿರ್ತದಲ್ಲಿ ಬಲ, ಅದಕ್ಕೆ ಸ್ಥಾಯಿ ವಿದ್ಯುತ್ ಬಲ ಅಂತ ಕರಿತಾ ಇದ್ದೇವೆ. ಇನ್ನು ಇಪ್ಪತ್ತೈದನೇ ನೂರ ಇಪ್ಪತ್ತೈದನೇ ನೋಡೋದಾದ್ರೆ ವಿದ್ಯುತ್ ಕೋಶದ ಎರಡು ತುದಿಗಳ ಸ್ವಿಚ್ ಮತ್ತು ಬಲ್ಬ್ಗಳಂತಹ ಸಾಧನಗಳ ಮೂಲಕ ಜೋಡಿಸದೆ ನೇರವಾಗಿ ಸಂಪರ್ಕಿಸಬಾರದು ಏಕೆಂದರೆ, ನೋಡ್ರಿ, ವಿದ್ಯುತ್ ಕೋಶದ ಎರಡು ತುದಿಗಳನ್ನು ಸ್ವಿಚ್ ಮತ್ತು ಬಲ್ಬ್ಗಳಂತಹ ಸಾಧನಗಳ ಮೂಲಕ ಜೋಡಿಸದೆ ನೇರವಾಗಿ ಸಂಪರ್ಕಿಸಬಾರದು ಏಕೆ ಅಂತ ಕೇಳಿದ್ದಾರೆ. ಯಾಕಪ್ಪ ಅಂದರೆ ರಾಸಾಯನಿಕವಾಗಿ ಕ್ಷಿಪ್ರವಾಗಿ ಬರಿದಾಗಬಹುದು. ಯಾಕಪ್ಪ ಅಂದರೆ ರಾಸಾಯನಿಕವಾಗಿ ಏನಾಗಿರ್ತದಪ್ಪ ಅಂದ್ರೆ ಕ್ಷಿಪ್ರವಾಗಿ ಅಲ್ಲಿರುವಂತಹ ವಿದ್ಯುತ್ ಕೋಶ ವಿದ್ಯುತ್ ಬರಿದಾಗಬಹುದು ಅಂಥೇಳಿ ಅವ ಹೇಳ್ತಾ ಇದ್ದಾನ. ಇನ್ನು ಪಾಪೆಯ ಗಾತ್ರವನ್ನು ನಿಯಂತ್ರಿಸುವ ರಚನೆ, ಪಾಪೆಯ ಗಾತ್ರವನ್ನು ನಿಯಂತ್ರಿಸುವಂತಹ ರಚನೆ ಯಾವುದು ಅಂದ್ರೆ ವರ್ಣಪಟಲ. ಯಾವುದ್ರಿ? ವರ್ಣಪಟಲ. ಇನ್ನು ಪಕ್ಷಿಯೊಂದರ ವೇಗ ನೂರ ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಆದರೆ ಮೀಟರ್ ಪರ್ ಸೆಕೆಂಡ್ನಲ್ಲಿ. ಹಾಗಾದರೆ ಇದನ್ನು ಮಾಡುವಂಥ ವಿಧಾನ ನೋಡ್ರಿ, ನೂರ ಎಂಬತ್ತು ಇಂಟು ಹದಿನೈದು ಸಾರಿ ನೂರ ಎಂಬತ್ತು ಇಂಟು ಐದು ಹದಿನೆಂಟು ಅಂಶ, ಹದಿನೆಂಟು ಒಂದಲೇ ಹದಿನೆಂಟು ಹತ್ತಲೆ, ಹತ್ತು ಇಂಟು ಐದು ಐವತ್ತು. ಸೊ ಹಾಗಾದರೆ ಇದು ಯಾವುದು ಅಂದರೆ ಸರಿಯಾದ ಉತ್ತರ ಐವತ್ತು ಮೀಟರ್ ಪರ್ ಸೆಕೆಂಡ್, ಐವತ್ತು ಮೀಟರ್ ಪರ್ ಸೆಕೆಂಡ್. ಎಸ್, ನೂರ ಇಪ್ಪತ್ತೆಂಟು ನೋಡಿದಾಗ ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ಅನುಪಾತ. ನೀರಿನಲ್ಲಿರುವಂತಹ ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ಅನುಪಾತವನ್ನು ನೋಡಿದಾಗ ಒಂದು ಅನುಪಾತ ಎರಡು, ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿದೆ. ಇನ್ನು ವೆನೆಗರ್ನ ರಾಸಾಯನಿಕ ಹೆಸರು. ವೆನೆಗರ್ನ ರಾಸಾಯನಿಕ ಹೆಸರು ಅಸಿಟಿಕ್ ಆಮ್ಲ, ಅಸಿಟಿಕ್ ಆಮ್ಲ. ಕಲ್ಲು ಹೂಗಳಿಂದ ಪಡೆಯಲಾದ ನೈಸರ್ಗಿಕ ಸೂಚಕ. ಕಲ್ಲು ಹೂಗಳಿಂದ ಪಡೆಯಲಾದ ನೈಸರ್ಗಿಕ ಸೂಚಕ ಯಾವುದಂದ್ರೆ ಲಿಟ್ಮಸ್. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಸಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ. ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನ. ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವಂತಹ ವಿಧಾನ ಯಾವುದಪ್ಪ ಅಂದರೆ ಆವೀಕರಣ ಅಂತ ಬರ್ತಾ ಇದೆ. ಯಾವುದ್ರಿ? ಆವೀಕರಣ. ಸಲ್ಫರ್ ಆಮ್ಲದ ರಾಸಾಯನಿಕ ಸೂತ್ರ ಯಾವುದ್ರಿ ಅಂದರೆ H two S O three, H two S O three. Next, ನೀಲಿ ಮೈಲತುತ್ ಇದರ ರಾಸಾಯನಿಕ ಹೆಸರು. ಇದರ ರಾಸಾಯನಿಕ ಹೆಸರು ಯಾವುದ್ರಿ ಅಂದ್ರೆ ತಾಮ್ರದ ಸಲ್ಫೇಟ್, ತಾಮ್ರದ ಸಲ್ಫೇಟ್. ನೆಕ್ಸ್ಟ್, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಹೀಗೆನ್ನುವರು. ಯಾವುದಪ್ಪ ಅಂದರೆ ಸ್ಥಳೀಯ ಪ್ರಭೇದಗಳು ಅಂತ ಕರಿತಾ ಇದ್ದಾವೆ. ಅಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬಿಡ್ತಾವೆ, ಅದಕ್ಕೆ ಸ್ಥಳೀಯ ಪ್ರಭೇದಗಳು ಅಂತ ಕರಿತಾ ಇದ್ದಾವೆ. ಇನ್ನು ಅಡ್ರಿನಲ್ ಗ್ರಂಥಿಯ ಕಾರ್ಯ. ಅಡ್ರಿನಲ್ ಗ್ರಂಥಿಯ ಕಾರ್ಯ ಯಾವುದಂದರೆ ರಕ್ತದಲ್ಲಿ ಲವಣಗಳ ಸಮತೋಲನವನ್ನು ಸಮರ್ಪಕವಾಗಿ ನಿಯಂತ್ರಿಸುತ್ತದೆ. ಯಾವುದ್ರಿ? ರಕ್ತದಲ್ಲಿ ಲವಣಗಳ ಸಮತೋಲನವನ್ನು ಸಮರ್ಪಕವಾಗಿ ನಿಯಂತ್ರಿಸುತ್ತದೆ.
ಎಸ್, ಆಕ್ಸಿಜನ್ ರಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು. ಅಂತಿಮ ಉತ್ಪನ್ನಗಳು ಯಾವ್ಯಾವ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ. ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳು. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳು ಯಾವುದ್ರಿ ಅಂದ್ರೆ ಕಾಲರಾ ಮತ್ತು ಕ್ಷಯ. ಕಾಲರಾ ಮತ್ತು ಕ್ಷಯ. ಹದ್ದಿನ ಸರಾಸರಿ ಜೀವಿತಾವಧಿ. ಹದ್ದಿನ ಸರಾಸರಿ ಜೀವಿತಾವಧಿ ಎಷ್ಟು ಅಂದರೆ ಇಪ್ಪತ್ತು ವರ್ಷಗಳು. ಈ ಕೆಳಗಿನವುಗಳಿಗೆ ಏಕವಾರ್ಷಿಕ ಸಸ್ಯಗಳಲ್ಲಿ ಏಕವಾರ್ಷಿಕ ಸಸ್ಯ ಯಾವುದು ಅಂದರೆ ಹತ್ತಿಯನ್ನು ನಾವು ಏಕವಾರ್ಷಿಕ ಸಸ್ಯ ಅಂತ ಕರೀತಾ ಇದ್ದೇವೆ ಇವುಗಳಲ್ಲಿ. ಇನ್ನು ನಲವತ್ತ ಒಂದನೇದ್ದು ನೂರ ನಲವತ್ತೈದು ಹೊಂದಿಸಿ ಬರೆಯರಿ ಐತ್ರಿ ನೋಡ್ರಿ. ಕಾರ್ಬನ್ ಡೈಆಕ್ಸೈಡ್, ಕಾರ್ಬೋಹೈಡ್ರೇಟ್ಗಳು ಸಕ್ಕರೆಗಳು, ಪ್ರೋಟೀನ್ಗಳು ಅಮೈನೋ ಆಮ್ಲಗಳು, ಕೊಬ್ಬು ಕಬ್ಬಿನ ಆಮ್ಲ ಮತ್ತು ಗ್ಲಿಸರಾಯ್ಡ್ಗಳು. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಎ ಒಂದನೇದಾಗಿರುತ್ತದೆ. ನೆಕ್ಸ್ಟ್, ವಸ್ತುವು ಆವೇಶಪೂರಿತವಾಗಿದೆಯೇ ಇಲ್ಲವೇ ಎಂಬುದನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ. ವಸ್ತುವು ಆವೇಶಪೂರಿತವಾಗಿದೆಯೇ ಇಲ್ಲವೇ ಎಂಬುದನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣಗಳು ಯಾವುದಂದರೆ ವಿದ್ಯುತ್ ದರ್ಶಕ ಅಂತ ಕರಿತಿದ್ದಾರೆ. ವಿದ್ಯುತ್ ದರ್ಶಕ. ವಿಜ್ಞಾನ ವಸ್ತು ಪ್ರದರ್ಶನ ಪ್ರಚೋದಿಸುವುದು. ವಿಜ್ಞಾನ ವಸ್ತು ಪ್ರದರ್ಶನ ಪ್ರದರ್ಶನ ಪ್ರಚೋದಿಸುವುದು ಏನನ್ನ ಪ್ರಚೋದನೆ ಮಾಡ್ತಾ ಇದೆ ವಿಜ್ಞಾನ ವಸ್ತು ಪ್ರದರ್ಶನ ಮಾಡುವುದು ಯಾವುದಪ್ಪ ಅಂದರೆ ಸೃಜನಶೀಲತೆ ಮತ್ತು ಸಂಶೋಧನಾ ಪ್ರವೃತ್ತಿಯನ್ನು ಬೆಳೆಸ್ತಾ ಇದೆ. ವಿಜ್ಞಾನ ವಸ್ತು ಪ್ರದರ್ಶನ ಸೃಜನಶೀಲತೆ ಮತ್ತು ಸಂಶೋಧನಾ ಪ್ರವೃತ್ತಿಯನ್ನು ಬೆಳೆಸ್ತಾ ಇದೆ. ಇನ್ನು ಬೋಧನೆ ಕಲಿಕಾ ಪ್ರಕ್ರಿಯೆಯ ಮೂರು ಘಟಕಗಳು. ಬೋಧನೆ ಕಲಿಕಾ ಪ್ರಕ್ರಿಯೆಯ ಮೂರು ಘಟಕಗಳು ಯಾವುವು ಅಂತ ಕೇಳ್ತಾ ಇದ್ದಾನ್ರಿ. ಯಾವುದಂದರೆ ಉದ್ದಿಷ್ಟಗೊಳಿಸುವುದು, ಪಠ್ಯಕ್ರಮ ಮತ್ತು ಮೌಲ್ಯಮಾಪನ. ಎದರಿದ್ರು ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಇದು ಮೂರು ಇದು ಬರ್ತಾವ್ರಿ ಘಟಕಗಳು.
ಕಾರ್ಯಪೂರ್ವ ಹಂತ ಕಾರ್ಯಪೂರ್ವ ಹಂತ ಯಾವುದು ಅಂದ್ರೆ ಎರಡರಿಂದ ಏಳು ವರ್ಷಗಳು. ಇನ್ನು ಎನ್ ಸಿ ಎಫ್ ಎರಡು ಸಾವಿರದ ಐದರ ಶಿಫಾರಸ್ಸಿನಲ್ಲಿ ಶಿಕ್ಷಣ ಪಲ್ಲಟಗಳಿಂದ ಬದಲಾಗಬೇಕಾದದ್ದು ಶಿಕ್ಷಕ ಕೇಂದ್ರಿತ ಸ್ಥಿರ ವ್ಯವಸ್ಥೆಯಿಂದ ಯಾವುದು ಬದಲಾವಣೆ ಆಗಬೇಕಾಗಿತ್ತು? ಕಲಿಕಾರ್ಥಿ ಕೇಂದ್ರಿತ ನಮ್ಯ ಪ್ರಕ್ರಿಯೆಯೊಡನೆ ಎಡೆಗೆ ಕಲಿಕಾರ್ಥಿ ಕೇಂದ್ರಿತ ನಮ್ಯ ಪ್ರಕ್ರಿಯೆಯೆಡೆಗೆ ಏನಾಗಬೇಕಾಗಿತ್ತು ಅಂದ್ರೆ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾಗಿತ್ತು. ಕ್ರಿಯಾ ಸಂಶೋಧನಾ ಪ್ರಕ್ರಿಯೆಯಲ್ಲಿ ದತ್ತಾಂಶವನ್ನು ಸಂಗ್ರಹಿಸಿ ಮತ್ತು ವಿಶ್ಲೇಷಿತ ಕಾರ್ಯರೂಪ ಕಾರ್ಯರೂಪಗೊಳಿಸುವಂಥ ಹಂತ ಕಾರ್ಯರೂಪಗೊಳಿಸುವಂಥ ಹಂತ ಯಾವುದು ಅಂತ ಕೇಳಿದ್ದಾನೆ ರೀ. ಯಾವುದಪ್ಪ ಅಂದರೆ ಅನುಷ್ಠಾನ ಹಂತ. ಯಾವುದು? ಅನುಷ್ಠಾನ ಹಂತ. ಇನ್ನು ನಲವತ್ತೆಂಟನೇ ನೋಡಿದಾಗ ವಿವಿಧ ಉತ್ಕರ್ಷಣ ಸ್ಥಿತಿಗಳ ಗುಣಗಳನ್ನು ಕಲಿಯುವ ಸಂದರ್ಭದಲ್ಲಿ ವಿದ್ಯಾರ್ಥಿಯರನ್ನೇ ಒಂದು ಉತ್ಕರ್ಷಣ ಸ್ಥಿತಿಯಿಂದ ಮತ್ತೊಂದು ಉತ್ಕರ್ಷಣ ಸ್ಥಿತಿಗೆ ಬದಲಾಗುವಲ್ಲಿ ನಿರ್ದಿಷ್ಟ ವಿನ್ಯಾಸ ಮತ್ತು ಬಣ್ಣದಲ್ಲಿನ ಬದಲಾವಣೆಯ ಸೊಬಗನ್ನು ಗಮನಿಸುತ್ತಾನೆ. ಇಲ್ಲಿ ವಿದ್ಯಾರ್ಥಿಯಲ್ಲಿ ಪೋಷಿಸಲ್ಪಡುವುದು ಯಾವುದು? ಇಲ್ಲಿ ವಿದ್ಯಾರ್ಥಿಯಲ್ಲಿ ಪೋಷಿಸಲ್ಪಡುವಂಥದ್ದು ಯಾವುದಂದ್ರೆ ಸೌಂದರ್ಯ ಪ್ರಜ್ಞೆಯನ್ನು ಪೋಷಿಸಲ್ಪಡಿಸ್ತಾ ಇದೆ. ವಿನ್ಯಾಸ ಮತ್ತು ಬಣ್ಣದಲ್ಲಿ ಬದಲಾವಣೆಯಾಗುವ ಸೊಬಗು ಅಂತಂದ್ರೆ ಇಲ್ಲಿ ಬೌದ್ಧಿಕತೆ ಅನ್ನೋಕ್ಕಿಂತ ಮೊದಲು ಸೌಂದರ್ಯವನ್ನು ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಪ್ರಜ್ಞೆಯನ್ನು ಒಳಪಡಿಸ್ತಾ ಇದ್ದಾರ. ಇನ್ನು ಸಿ ಎಲ್ ಎ ವಿಧಾನವು ಕಲಿಕೆಯಲ್ಲಿರುವ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಸಂಗ್ರಹಿಸಿ ಸಂ ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಪಡಿಸುತ್ತದೆ. ಇಲ್ಲಿ ಸಿ ಎಲ್ ಎ ಎಂದರೆ ಸಿ ಎಲ್ ಎ ಎಂದರೆ ಯಾವುದಂದ್ರೆ ಸಹಭಾಗಿ ಕಲಿಕಾ ವಿಧಾನ. ಸಹಭಾಗಿ ಕಲಿಕಾ ವಿಧಾನ. ಭಾಷಾ ಸ್ವಾಧೀನ ಮತ್ತು ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಅವಧಿ. ಭಾಷಾ ಸ್ವಾಧೀನ, ಭಾಷೆಯನ್ನು ಸ್ವಾಧೀನದಲ್ಲಿ ಅಂದರೆ ಮಾತಾಡುವಂಥ ಕರಗತಗೊಳಿಸುವುದು ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಅವಧಿ ಯಾವುದು ಅಂದರೆ ಬಾಲ್ಯಾವಸ್ಥೆ. ಯಾವುದ್ರಿ? ಬಾಲ್ಯಾವಸ್ಥೆ ಅಂತ ಹೇಳ್ತಾ ಇದ್ದಾನೆ.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸೊ ನಾನು ಹೇಳುವಂಥ ವಿಷಯ ನಿಮಗೆ ಅರ್ಥ ಆಗ್ತಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ.